ಅಸೆಂಬ್ಲಿಲಿ ನಾನು ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೇಳಿ ಹೊರಟಿ ತೀರ್ಮಾನ ಮಾಡಿದ್ದೇನೆ. ಈ ಆಡಳಿತಕ್ಕೋಸ್ಕರ 5 ಭಾಗವಾಗಿ ವಿಂಗಡಣೆ ಮಾಡಿದ್ದೇನೆ. ಕೆಲವರೆಲ್ಲ ಟೀಕೆ ಮಾಡಿದ್ರು, ಕನ್ನಡಿಗರ ಭೂಮಿನ ನೀನು ಭಾಗ ಮಾಡ್ತಾ ಇದ್ಯಾ, ಕನ್ನಡಿಗರಿಗೆ ಅವಕಾಶ ಇಲ್ಲ ಅಂತ ಪರಿಸ್ಥಿತಿ ಬರ್ತದೆ ಅಂತೇಳಿ. ಅದಕ್ಕೆ ನಾನು ಹೇಳ್ದೆ, ನೀವು ಮೂರ್ಖರು, ಈ ಬೆಂಗಳೂರು ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಹೃದಯ ಭಾಗ ಇದು ಅಂತ ನಾನು ಯಾವತ್ತು ಹೇಳಿದ್ದೇನೆ. ಹಂಗೆ ಬೆಂಗಳೂರು ಬರೀ ಬೆಂಗಳೂರಿನಲ್ಲಿ ಇರೋರಲ್ಲ, ಇಲ್ಲ ನಾವು ಬೆಂಗಳೂರು ಜಿಲ್ಲೆಯವ್ರದ್ದು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಗುಲ್ಬರ್ಗ, ರಾಯಚೂರ್ ಎಲ್ಲ ಭಾಗದ ಜನರ ಹೃದಯನೇ ಈ ಬೆಂಗಳೂರು ಕೇಂದ್ರ ಸ್ಥಳ. ಆದ್ರಿಂದ ನೀವು ಯಾರು ನಾನು ಹೊರಗಡೆ ಊರ್ನಲ್ಲಿ ಇರೋನು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಅಂತ ಭಾವನೆ ಬೇಡ. ಇದು ನಿಮ್ಮ ರಾಜ್ಯ, ನಿಮ್ಮ ರಾಜ್ಯದ ಕೇಂದ್ರ ಸ್ಥಳ. ಇದನ್ನ ತಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಎಲ್ಲ ಭಾಷೆಗಳ ಯಾರು ಇಲ್ಲಿಗೆ ಬಂದ್ರು ವಾಪಸ್ ಹೋಗುದಿಲ್ಲ. ಈಗ ನೋಡಿ, ಪ್ರಕಾಶ್ ಶೆಟ್ರು ಹೋಗ ಊರಲ್ಲಿದ್ದಾರೆ, ಇಲ್ಲೇ ಮನೆ, ಇಲ್ಲೇ ಮಠ, ಇಲ್ಲೇ ವ್ಯಾಪಾರ, ಇಲ್ಲೇ ವ್ಯವಹಾರ. ಯಾರು ಬೆಂಗಳೂರು ಬಿಡೋದಿಲ್ಲ. ಯಾವ ಜಡ್ಜ್ ಬರ್ಲಿ, ಯಾವ ಲಾಯರ್ ಬರ್ಲಿ, ಯಾವ ಹೋಟ್ಲವ್ರು ಬರ್ಲಿ, ಯಾರು ಇಲ್ಲ.
ನಿಮ್ಮ ಮೂಲ.